ನಾವಿನ್ನು ಚಿಕ್ಕರಿದ್ದ ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗರಿದ್ದಾಗಿಂದ ಮಾಡ್ಕೊಂತ ಬರ್ತಾರೆ ಗಣಪತಿ.
ಹಾಂ ಹಾಂ.
ಇವತ್ತಿಗೂ ಅಷ್ಟೇ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡ್ಕೊಂತ ಬಂದಿದ್ದೀವಿ.
ಪೊಲೀಸವ್ರು ಇಷ್ಟಕ್ಕೊಂದು ಯಾಕೆ ಬರ್ತಾರೆ, ಇಷ್ಟು ಜ ಸೆಕ್ಯೂರಿಟಿ ಯಾಕೆ ಅಂತ? ಸೊ ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾವು ನಮ್ಮ ವಿನೋಬನಗರ ಗಣಪತಿ ನೋಡಕ್ ಬಂದಿದ್ದೀವಿ. ಸೊ ವಿಡಿಯೋ ಲಾಸ್ಟಿಗೆ ಮಾಡ್ತಿರೋದು ಅಂದರೆ ಇನ್ನೇನು ನಾಳೆ ಗಣಪತಿ ವಿಸರ್ಜನೆ ಆಗುತ್ತೆ. ಸೊ ಆದರೂ ಈ ವಿಡಿಯೋ ಮಾಡ್ತಿದ್ದೀನಿ ಯಾಕಪ್ಪ ಅಂತಂದರೆ ಇನ್ನೂ ಭಾಳ ಜನ ಗಣಪತಿನ ನೋಡಿರಲ್ಲ, ಯಾಕಂದರೆ ಅವ್ರಿಗೆ ಬರೋಕ್ಕಾಗಿರಲ್ಲ. ಸೊ ಬೇರೆ ಬೇರೆ ಊರಾಗಿರ್ತಾರೆ, ಅವ್ರು ಗಣಪತಿ ವಿನೋಬನಗರ ಗಣಪತಿ ನೋಡ್ಬೇಕಂತ ಅವರಿಗೂ ಆಸೆ ಇರುತ್ತೆ. ಸೊ ಅವರು ಈ ವಿಡಿಯೋ ನೋಡಲಿ ಅಂತ ಆ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ಶುರು ಮಾಡೋಣಂತೆ, ಏನೇನು ಕಾರ್ಯಕ್ರಮ ಎಲ್ಲ ಮಾಡಿದ್ದಾರೆ. ಸೊ ನಾಳೆ ಗಣಪತಿ ವಿಸರ್ಜನೆ ಇದೆ, ಸೊ ನೋಡೋಣ ಬನ್ನಿ.
ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇದರಲ್ಲೆಲ್ಲ ಡೀಟೇಲ್ಸ್ ಇದೆ. ಆಮೇಲೆ ಇಲ್ಲಿ ಕಾರ್ಯಕ್ರಮಗಳು ಇರುತ್ತೆ, ಸಂಜೆ ಹೊತ್ತು ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇದ್ರು. ಸೊ ಶೋ ಥರ ಒಂದು ನಾಟಕ ಥರ ಮಾಡಿ ಸೊ ಅಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸ್ತಿದ್ರು. ಆಮೇಲೆ ಇದು ನಿನ್ನೆ ಆಗಲೇ ಪ್ರಸಾದ ಕೂಡ ಇತ್ತು ಹದಿಮೂರನೇ ತಾರೀಕು. ಸೊ ಇವತ್ತು ಹದ್ ಹದಿನಾಲ್ಕನೇ ತಾರೀಕು, ಇವತ್ತು ಲಾಸ್ಟ್ ಡೇ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋದು ನಾನು. ಸೊ ಹದಿನೈದನೇ ತಾರೀಕು ವಿಸರ್ಜನೆ ಇರೋದು.
ಸೊ ಗೈಸ್, ಇಲ್ಲಿ ನೋಡ್ತಿದ್ದೀರಲ್ಲ ಕೆಳಗಡೆ ಇದು ಟ್ರಾಲಿ ಇದೆಯಲ್ಲ. ಸೊ ಗಣಪತಿ ವಿಸರ್ಜನೆ ನಾಳೆ ಆಗೋದು. ಸೊ ಇವತ್ತು ಲಾಸ್ಟ್ ಡೇ, ನಾಳೆ ಒಂದು ದಿವಸ, ನಾಳೆ ಗಣಪತಿ ವಿಸರ್ಜನೆ ಆಗೋದು. ಸೊ ಇದನ್ನ ಏನಿದೆ ಅಲ್ಲ ಡೈರೆಕ್ಟ್ ಇದಕ್ಕೆ ಟ್ಯಾಕ್ಟ್ರಿನ ಕನೆಕ್ಟ್ ಮಾಡ್ತಾರೆ. ಸೊ ತಗೊಂಡೋಗೋದಷ್ಟೇ ಇದು. ಸೊ ಗಣಪತಿ ಆಗಲೇ ಅದ್ರ ಮೇಲೆ ಇರುತ್ತೆ, ಯಾಕಂದರೆ ಮತ್ತೆ ಅದನ್ನ ಎತ್ತಿ ಇಡೋಕ್ಕಾಗೋದಿಲ್ಲಲ್ಲ, ಫುಲ್ ವೇಟ್ ಇರುತ್ತೆ. ಹಂಗಾಗಿ ರೆಡಿ ಮಾಡಬೇಕಾದ್ರೆ ಇದ್ರ ಮೇಲೆ ರೆಡಿ ಮಾಡಿರ್ತಾರೆ. ಸೊ ಅದನ್ನೇ ತಗೊಂಡೋಗೋದು.
ಸೊ ಗೈಸ್, ಇಲ್ಲಿ ಇವಾಗ ನಾವು ವಿಡಿಯೋ ಮಾಡೋ ಟೈಮಲ್ಲಿ ಪೊಲೀಸವ್ರು ಬರ್ತಾ ಇದ್ರು. ಸೊ ಅವ್ರ ಫೋರ್ಸ್ ಏನಿದೆ ಎಲ್ಲರೂ ಬರ್ತಾ ಇದ್ರು, ಯಾಕಂದ್ರೆ ನಾಳೆ ವಿಸರ್ಜನೆ ಇದೆಯಲ್ಲ, ಹಾಗಾಗಿ ಸೊ ಎಲ್ಲ ಸೆಕ್ಯೂರಿಟಿಗೋಸ್ಕರ ಎಲ್ಲ ಪೊಲೀಸವರು ಒಂದು ರ್ಯಾಲಿ ತರ ಮಾಡ್ತಾರೆ.
ಇವಾಗ ನಾವು ಇದ್ದೀವಿ ಗಣಪತಿ ದೇವಸ್ಥಾನದಲ್ಲಿ. ಸೊ ಗಣಪತಿ ದೇವಸ್ಥಾನ ಎಂಟ್ರಿ ಆದ ತಕ್ಷಣ ನಮಗೆ ಇಲ್ಲಿ ಆಂಜನೇಯ ಕಾಣ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಮೂರ್ತಿಗಳಿದೆ. ಸೊ ದೇವಸ್ಥಾನ ಒಳಗೆ ಎಂಟ್ರಿ ಮಾಡೋಣ. ಆ ವಾ ವಾ. ಇದು ಬಂದ್ಬಿಟ್ಟು ಮೇನ್ ಗಣಪತಿ ದೇವಸ್ಥಾನ, ಎರಡನೇ ಮೇನ್ ಗಣಪತಿ ದೇವಸ್ಥಾನ ಇದು, ಮೇನ್ ಗಣಪತಿ ದೇವಸ್ಥಾನ. ಸೊ ಗೈಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಪ್ರಶಾಂತ್ ಅಂತ. ಸೊ ಇವರು ಹಳುಬ್ರು ಇವರು. ಸೊ ಇವ್ರ ಹತ್ರ ಕೇಳೋಣ ಇಲ್ಲಿನ ವಿಶೇಷ ಏನು ಮತ್ತೆ ಎಷ್ಟು ವರ್ಷದಿಂದ ಗಣಪತಿಯನ್ನ ಇಡ್ತಿದ್ದಾರೆ ಅಂತ. ಸೊ ಇವ್ರ ಹತ್ರ ಒಂದಿಷ್ಟು ಡೀಟೇಲ್ಸ್ ಕೇಳೋಣಂತೆ. ಸೊ ಸರ್, ಇವಾಗ ಎಷ್ಟು ವರ್ಷದಿಂದ ಗಣಪತಿ ಇಡ್ತಿದ್ದಾರೆ ಮತ್ತೆ ಇದು ಎಷ್ಟನೇ ವರ್ಷ?
ಇದು ನಾವು ಮೂವತ್ತೆರಡನೇ ವರ್ಷ ಇದು ನಮ್ಮದು.
ಹ್ಮ್
ಸತತ ಮೂವತ್ತೆರಡನೇ ವರ್ಷದಿಂದನೂ ನಾವು ಇದು ಗಣೇಶೋತ್ಸವ ಮಾಡ್ಕೊತ ಬಂದಿದ್ದೀವಿ. ನಾವಿನ್ನು ಚಿಕ್ಕರಿದ್ದ ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗರಿದ್ದಾಗಿಂದ ಮಾಡ್ಕೊತ ಬಂದರೆ ಗಣಪತಿ ಇದು ಇವಾಗ ಇಷ್ಟು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ.
ಹಾ ಹಾ
ಇವಾಗ ಭಾಳ ಅದ್ಧೂರಿಯಾಗಿ ನೀವೆಲ್ಲ ನೋಡಿದಿರ ನೋಡಿದಿರ ದಾವಣಗೆರೆಯಲ್ಲಿ ಭಾಳ ಫೇಮಸ್ ಇತ್ತು ಮೆರವಣಿಗೆ ಇದು.
ಹಾ ಹಾ
ಇವತ್ತಿಗೂ ಅಷ್ಟೇ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡ್ಕೊತ ಬಂದಿದ್ದೀವಿ.
ನಾನು ಇಲ್ಲೇ ಸಣ್ಣವನಿದ್ದಾಗಿಂದ, ನಮ್ದು ಇಲ್ಲೇ ಮನೆ ಇರೋದು ಹನ್ನೆರಡನೇ ಕ್ಲಾಸಲ್ಲಿ. ಸೊ ಸಣ್ಣವನಿದ್ದಾಗಿಂದಾನು ನೋಡಿದ್ದೀನಿ ಇಲ್ಲಿನ ಗಣಪತಿ ಎಷ್ಟು ಕ್ರೇಜ್ ಇರುತ್ತೆ ಮತ್ತೆ ಎಷ್ಟು ಜನ ಬರ್ತಾರೆ ಅಂತ. ಸೊ ಇವಾಗ ಅಷ್ಟು ಜ ಜನ ಎಲ್ಲ ಸೇರ್ತಾರೆ ಮತ್ತೆ ಎಷ್ಟು ಪೊಲೀಸ್ ಸೆಕ್ಯೂರಿಟಿ ಇದೆ. ಸೊ ಇದಕ್ಕೆ ಕಾರಣ ಏನು, ಪೊಲೀಸವ್ರು ಇಷ್ಟಕ್ಕೊಂದು ಯಾಕೆ ಬರ್ತಾರೆ, ಇಷ್ಟು ಜ ಸೆಕ್ಯೂರಿಟಿ ಯಾಕೆ ಅಂತ?
ಇಲ್ಲ, ಇಲ್ಲಿವರೆಗೂ ಮೂವತ್ತೆರಡು ವರ್ಷದಿಂದ ಇಲ್ಲಿವರೆಗೂ ಯಾವತ್ತೂ ಒಂದು ಅಹಿತಕರ ಘಟನೆಯೂ ಇಲ್ಲಿವರೆಗೂ ನಡೆದಿಲ್ಲ. ಆ ಒಂದು ಏನೋ ಬಂದೋಬಸ್ತು, ಒಂದು ಸಾಮಾಜಿಕ ವಾತಾವರಣ ಹಾಳಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಅವರು ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಯಾವುದೇ ರೀತಿಯ ಅಹಿತಕರ ಘಟನೆ ಇರಲ್ಲ. ನೋಡ್ರಿ, ಇದೇ ದಾರಿಯಲ್ಲೇ ಮಸೀದಿ ಬರುತ್ತೆ, ಮಸೀದಿ ಮುಂದೆ ಆದೋಗುತ್ತೆ ನಮ್ಮ ಗಣಪತಿ. ಅಲ್ಲಿಂದ ಚರ್ಚ್ ಮುಂದೂ ಅದ್ರ ಮುಂದೆನೂ ಆದ್ ಬರ್ತೀವಿ ನಾವು. ಎಲ್ಲೂ ಆ ಥರ ಕೈ ಘಟನೆ ಆಗಲ್ಲ. ಈಗ ಚ ಮಸೀದಿ ಮುಂದೆ ಹೋದರೆ ಮಸೀದಿ ಕಮಿಟಿಯವರೆಲ್ಲ ಅವರೇ ಹಣ್ಣು ಕೊಟ್ಟು ಹೂವಿನಾರ ಹಾಕಿ ದೇವ್ ದೇವ್ರನ್ನ ಬೀಳ್ಕೊಡ್ತಾರೆ. ಆ ಥರ ಒಂದು ವ್ಯವಸ್ಥೆ, ಉತ್ತಮವಾದ ವ್ಯವಸ್ಥೆ ನಮ್ಮ ವಿನೋಬನಗರ ಗಣಪತಿದು. ಅದು ಮುಂಚಿಂದ ನಡ್ಕೊಂಡು ಬಂದಿದೆ, ಇನ್ನು ಮುಂದೆ ಚೆನ್ನಾಗೇ ಹೋಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಏ ಪೊಲೀಸ್ನವ್ರು ಸೆಕ್ಯೂರಿಟಿ ಕೊಡ್ಬೇಕಲ್ಲ, ಏನಾದ್ರು ಒಂದು ಅವರಿಗೆ ಅಹಿತಕರ ಘಟನೆ ಏನು ಆಗಬಾರ್ದು ಅನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತಲ್ಲ, ಆದರೆ ಹೇಗೆ ಅಂತಂದು ಅದಕ್ಕೋಸ್ಕರ ಈ ಥರ ಇಷ್ಟೊಂದು ಸೆಕ್ಯೂರಿಟಿ ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಇಲ್ಲಿವರೆಗೂ ನಮ್ಮದು ನಮ್ಮದಾಗಲಿ ಹಿಂದೂಗಳಾಗಲಿ ಮುಸ್ಲಿಮ್ ಆಗಲಿ ಎಲ್ಲೂ ಸಾಮರಸ್ಯ ಹಾಳಾಗಿಲ್ಲ ಇಲ್ಲಿವರೆಗೂ. ಚೆನ್ನಾಗಿ ಹೊಂದ್ಕೊಂಡು ಸ್ನೇಹಿತರಂಗೆ ಮಾಡ್ಕೊಂಡು ಬಂದಿದ್ವಿ. ನಿನ್ನೆ ಅನ್ನ ಸಂತರ್ಪಣೆ ಮಾಡಿದ್ವಿ ನಾವು, ಪ್ರಸಾದ ಹನ್ನೆರಡು ಹದಿನಾಲ್ಕು ಸಾವಿರ ಜನ ಊಟ ಮಾಡಿದ್ದಾರೆ. ಮುಸ್ಲಿಮ್ನವರೇ ಬಂದು ಊಟಕ್ಕೆಲ್ಲ ಬಡಿಸಿದ್ದಾರೆ ಇಲ್ಲಿ ನಿನ್ನೆ. ಅಷ್ಟು ಸಾಮರಸ್ಯವಾಗಿ ಚೆನ್ನಾಗಿದ್ದೀವಿ ನಾವೆಲ್ಲ.
ಸೊ ಅದೇ ಇವಾಗ ಹಿಂದೂ ಮುಸ್ಲಿಂ ಆಗ್ಲಿ ಏನೇ ಆಗ್ಲಿ ಎಲ್ಲ ಸಂಬಂಧದಂತೆ ಎಲ್ಲ ಫ್ರೆಂಡ್ಸ್ ತರಾನೇ ಇದಾವೆ. ಏನೋ ಆ ಥರ ಮೇಲು ಕೀಳು ನೀವು ಇದು ಈ ಥರ ಏನೂ ಇಲ್ಲ ಯಾವ ಥರ.
ಹೌದು ಹೌದು, ಇಲ್ಲಿವರೆಗೂ ಯಾವುದೇ ವಾತಾವರಣ ಆ ಥರ ವಾತಾವರಣ ಇಲ್ಲ. ಇಲ್ಲ, ಅವರು ನಾವೆಲ್ಲ ಚಿಕ್ಕರಿಂದ ಜೊತೆಗೆ ಬೆಳ್ಕೊಂಬಂದಿರೋರು ಎಲ್ಲ ಸ್ನೇಹಿತರೆ.
ಹಾ ಹಾ
ಹಾಗಾಗಿ ಇಲ್ಲಿವರೆಗೂ ಏನೂ ಆ ಥರ ಇಲ್ಲ. ಪೊಲೀಸ್ನವ್ರಿಗೆ ಒಂದು ಆತಂಕ ಇರುತ್ತಲ್ಲ, ಏನು ತೊಂದರೆ ಆಗಬಾರ್ದು.
ಏನಾರ ಆಗ್ಬಾರ್ದು.
ಈಗ ನಾವು ಕರೆಕ್ಟಾಗಿರ್ತೀವಿ, ಅವರು ಕರೆಕ್ಟಾಗಿರ್ತಾರೆ. ಹೊರಗಿಂದ ಬರ್ತಾರಲ್ಲ ಮೆರವಣಿಗೆಗೆ, ಯಾರು ಕಿಡಿಗೇಡಿಗಳು ಒಂದು ಸಣ್ಣ ತಪ್ಪು ಮಾಡಿದರೆ ಅದು ನಮಗೂ ಕೆಟ್ಟ ಹೆಸರು ಬೀಳುತ್ತೆ, ಅವ್ರಿಗೂ ಕೆಟ್ಟ ಹೆಸರು ಬೀಳುತ್ತೆ.
ಹಾ ಹಾ
ಇಲ್ಲಿವರೆಗೂ ಮೂವತ್ತೆರಡು ವರ್ಷದಿಂದ ಯಾವುದೂ ಆ ಥರ ಆಗಿಲ್ಲ. ಮುಂದೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಥರ ರಕ್ಷಣೆ ವ್ಯವಸ್ಥೆ ಅವ್ರು ಮಾಡ್ಕೊಂಡಿದ್ದಾರೆ.
ಸೊ ಇವಾಗ ಡಿ ಜೆದು ಏನಾರ ವ್ಯವಸ್ಥೆ, ಎಷ್ಟು ಡಿ ಜೆ ಬರುತ್ತೆ ನಾಳೆ?
ಇದೆ. ನಾಳೆ ಡಿ ಜೆ ಎರಡು ಡಿ ಜೆ ಏರ್ಪಾಡು ಮಾಡಿದ್ದೀವಿ. ಒಂದು ಹೆಣ್ಮಕ್ಳಿಗಂತಲೇ ಮಾಡಿದ್ದೀವಿ, ಅದು ಮುಂದೆ ಮುಂದಿರುತ್ತೆ. ಅವರಿಗೆಲ್ಲ ನಮ್ಮವರೇ ಎಲ್ಲ ಕಾರ್ಯಕರ್ತರೇ ಇರ್ತಾರೆ, ನಮ್ಮ ಸಮಿತಿ ಕಾರ್ಯಕರ್ತರೇ ಎಲ್ಲ ಸೆಕ್ಯೂರಿಟಿ ಎಲ್ಲ ನೋಡ್ಕೊಂತಾರೆ. ಅದೇ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಹಿಂದ್ಗಡೆಗೆ ಒಂದು ಹುಬ್ಳಿಯಿಂದ ಡಿ ಜೆ ತರಿಸ್ತಾ ಇದ್ದೀವಿ, ಅದು ಅದ್ರ ವ್ಯವಸ್ಥೆ ಇಲ್ಲಿ ಇರುತ್ತೆ. ಒಟ್ಟು ಎರಡು ಡಿ ಜೆ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ಡೊಳ್ಳು, ನಂದಿಕೋಲು, ನಾಸಿಕ್ ಬಾಜಾ, ಸಮಾಳ, ಈ ಥರ ಎಲ್ಲ ಇನ್ನೂ ಹಲವಾರು ಜಾನಪದ ಕಲಾ ತಂಡಗಳನ್ನ ಕರೆಸಿದ್ದೀವಿ. ನಾಳೆ ನೋಡ್ತೀರ ನೀವು ಅದು ಮೆರವಣಿಗೆಲೆಲ್ಲ ಅದೆಲ್ಲ ಕಾಣ್ತವೆ ನಿಮಗೆಲ್ಲ.
ಹಾಂ, ಮತ್ತೆ ಇವಾಗ ಇಷ್ಟು ವರ್ಷದಿಂದ ಆಗಿದೆ ಅಲ್ಲ, ನಿಮಗೆ ಎಷ್ಟು ಜನ ಸೇರ್ಬೋದು ಅಂತ ಅನ್ಸುತ್ತೆ ಅಂದಾಜು?
ಅದು ಇಲ್ಲ, ಅದು ಮಾಬ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್, ಅದು ನಮ್ಮ ಕೈಲಿರಲ್ಲ.
ಒಂದು ಎಷ್ಟು ಜನ ಬರ್ಬೋದು? ಡಿಪೆಂಡ್.
ಅದು ಏನು ಮುಂಚೆಯಿಂದ ನೋಡ್ಕೊಂತೀವಿ ನಾವು, ಜನಗಳನ್ನ ಅಂದಾಜು ಮಾಡೋಕ್ಕಾಗಲ್ಲ.
ಫಸ್ಟಿಗೆಲ್ಲ. ಹಾಂ
ನೀವೇ ನೋಡಿರ್ತೀರ, ಒಬ್ಬ ಮನುಷ್ಯ ಈ ಕಡೆಯಿಂದ ಒಂದು ಐದು ಜನ ದಾಟಿ ಮುಂದೆ ಹೋಗೋಕ್ಕಾಗಲ್ಲ, ಅಷ್ಟ ಕ್ರೇಜು.
ಹಾಂ ಹಾಂ
ಇಲ್ಲಿಂದ ಪಿ ವಿ ರೋಡ್ವರೆಗೂ ಅದೇ ಥರ ಇರುತ್ತೆ. ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟ್ರ್ ಕಿಲೋಮೀಟ್ರ್ ಮೇಲಿದೆ ಇದು.
ಹಾಂ ಹೌದು.
ಅಂದ್ರೆ ಅದು ಅಷ್ಟು ದೂರದ ತನಕನೂ ಜನ ಇದ್ದೇ ಇರ್ತಾರೆ. ಎಲ್ಲ ಕಡೆಗೂ ಪ್ರಸಾದದ ವ್ಯವಸ್ಥೆ ಮಾಡಿದ್ರು. ಇಲ್ಲಿ ನೋಡ್ರಿ, ಮೂರು ಮೂರು ಕಡೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಮೂರು ನಾಲ್ಕು ಕಡೆ ವ್ಯವಸ್ಥೆ ಇದೆ ಒಟ್ಟು ಪ್ರಸಾದದ್ದು. ಇಲ್ಲಿ ನಾವು ಬೆಳಗ್ಗೆ ಮಧ್ಯಾಹ್ನ ಮಾಡಿಸ್ತೀವಿ ಮಾಡಿಸ್ತಾ ಇದ್ದೀವಿ. ಇಲ್ಲಿಂದ ಒಂಬತ್ತನೇ ಕ್ರಾಸ್ನಲ್ಲಿ ಒಬ್ಬರು ಮಾಡಿಸ್ತಾ ಇದ್ದಾರೆ. ಅಲ್ಲಿಂದ ಕೆಳಗಡೆಗೆ ಐದನೇ ಕ್ರಾಸ್ನಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಪಿ ಬಿ ರೋಡಲ್ಲಿ ಒಂದು ಒಬ್ಬರು ವ್ಯವಸ್ಥೆ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಗೌರವಾಧ್ಯಕ್ಷರಾಗಿದ್ದರೆ ಎಂ ಪಿ ಸಿದ್ಧಾರ್ಥ್ ಅಂತ ಇದ್ದರು, ಅವರ ಮಗನೂ ಉಪಹಾರದ ವ್ಯವಸ್ಥೆ ಮಾಡಿದ್ದಾರೆ ಅವ್ರ ಮನೆ ಹತ್ರ, ರಾಮನ್ ಕಾಲೋನಿ ಮಾಡಿದ್ದಾರೆ. ಹೀಗೆ ಎಲ್ಲ ಪ್ರ ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ ಜೊತೆಗೆ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ, ಉತ್ತಮವಾಗಿ ಮೆರವಣಿಗೆ, ಕಣ್ಣಿಗೂ ಮನೋರಂಜನೆ, ಮನಸ್ಸಿಗೂ ಆನಂದ, ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೀವಿ ನಾವು.
ಸೊ ಈಗ ಹೇಳಿದ್ದಂತೆ ನಾಳೆ ಗಣಪತಿ ವಿಸರ್ಜನೆ ಇರುತ್ತೆ. ಸೊ ಡಿ ಜೆ ಎಲ್ಲ ಇರುತ್ತೆ. ನಾಳೆ ಬಂದು ಎಲ್ಲರೂ ಸೇರ್ರಿ, ಗಣಪತಿ ಬಂದು ಎಲ್ಲ ಚೆನ್ನಾಗಿ ನೀವು ಕೂಡ ಎಂಜಾಯ್ ಮಾಡ್ರಿ.
ಎಲ್ಲ ಭಾಗವಹಿಸ್ರಿ ಮೆರವಣಿಗೆ, ಮೆರವಣಿಗೆ ಬಂದು ಭಾಗವಹಿಸ್ರಿ, ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ರಿ, ಎಲ್ಲ ಯಶಸ್ವಿ ಮಾಡಿಕೊಡ್ರಿ. ಎಲ್ಲ ನೋಡಿ ಮೆರವಣಿಗೆ ಹೇಗಿರುತ್ತೆ ಅಂತಂದು.
ಹ್ಮ್
ಅದು ಮುಂಚೆಯಿಂದ ನೋಡಿರೋರಿಗೆ ಗೊತ್ತಿದೆ ವಿನೋಬನಗರದ ಗಣಪತಿ ಮೆರವಣಿಗೆ ಹೇಗಿರುತ್ತೆ ಅಂತ.
ಹಾಂ,
ಎಷ್ಟು ಹೊಸಬ್ರಿದ್ದೆ ಗೊತ್ತಿಲ್ಲದೆ ಇರೋರಿಗೆ ಬನ್ನಿರಿ, ನೋಡ್ರಿ, ನಮ್ಮ ಕಾರ್ಯಕ್ರಮದಲ್ಲಿ, ನಮ್ಮ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ಸಂತೋಷ ಪಡ್ರಿ.
ಹೊಸಬ್ರು
ಎಲ್ಲ ಭಾಳಷ್ಟು ಜನ ಸ್ವಯಂ ಪ್ರೇರಿತವಾಗಿ ಅವ್ರ ಆಸಕ್ತಿ ಇಟ್ಟು ನಾವು ನೋಡ್ಬೇಕು ವಿನೋಬನಗರದ ಗಣಪತಿನ ಅನ್ನೋ ದೃಷ್ಟಿಯಿಂದ ಏನೋ ಎಲ್ಲ ಇಷ್ಟೆಲ್ಲ ಬೇರೆ ಊರಿಂದೆಲ್ಲ ಬರ್ತಾರೆ.
ಬೇರೆ ಬೇರೆ ಊರಿಂದ ಎಲ್ಲಾನು ಬರ್ತಾರೆ ಅಂತ.
ಹೊನ್ನಾಳಿ, ಚನ್ನಗಿರಿ ಆ ಕಡೆ ಎಲ್ಲ ಇಂದನೂ ಬರ್ತಾರೆ. ಅದು ದುರ್ಗದವರೆಲ್ಲ ಇಲ್ಲಿ ನಮ್ಮ ಗಣಪತಿ ನೋಡೋಕ್ಕೆಲ್ಲ ಬಂದಿದ್ದಾರೆ ಭಾಳಷ್ಟು ಟೈಮು. ಅದು ಮೂವತ್ತೆರಡು ವರ್ಷ ಏನಿತ್ತು ಆ ಕ್ರೇಜ್ ಏನಿತ್ತು ಅವತ್ತಿಂದ ಇವತ್ತಿನವರೆಗೆ ಇನ್ನೂ ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ದಯಮಾಡಿ ಬನ್ನಿ, ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ರಿ. Thank you.
Thanks. So ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಡೀಟೇಲ್ಸಿಂಗ್ ಎಲ್ಲ ಹೇಳಿದ್ರು. ಸೊ ಎಷ್ಟು ಜನ ಬರ್ತಾರೆ ಅಂತ ಅಂದಾಜಿಲ್ಲ, ಯಾಕಂದರೆ ನಾನು ಸಣ್ಣವನಿದ್ದಾಗಿಂದ ನೋಡಿದ್ದೀನಿ. ಇಲ್ಲಿ ಭಾಳ ಅಂದರೆ ಇಲ್ಲಿ ಗಣಪತಿ ದೇವಸ್ಥಾನ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾರ್ಟ್ ಆದರೆ ಸೊ ಪಿ ಬಿ ರೋಡ್ ಇರೋದು ಫುಲ್ಲು ಎಂಡ್ ತನಕನೂ ಫುಲ್ ಜನ ಇರ್ತಾರೆ. So P B road full ಇದೆ ಅಲ್ಲ, ಫುಲ್ ಎಂಡ್ ತನಕನೂ ಜನ ಇರ್ತಾರೆ. ಇಲ್ಲಿ ಸ್ಟಾರ್ಟ್ ಆದರೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರನ್ನ ಒಂದು ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರ ತನಕನೂ ಫುಲ್ ಜನ ಇರ್ತಾರೆ. ಸೊ ಫುಲ್ ಕ್ರೇಜ್ ಅಂತೂ ಇರುತ್ತೆ. ಎಲ್ಲರೂ ಕೂಡ ಜಾಯ್ನ್ ಆಗಿ ಸೊ ಎಲ್ಲರೂ ಎಂಜಾಯ್ ಮಾಡಿ. ಹಾ, ಗೊತ್ತಾತಲ್ಲ ಸೆಕ್ಯೂರಿಟಿ, ಇವಾಗ ನೋಡಿರಲ್ಲ ನೀವು ಸೆಕ್ಯೂರಿಟಿ ಕೂಡ ಇದಕ್ಕೆ ಅವಾಗಲೇ ಒಂದು ವಿಡಿಯೋ ಹಾಕಿದೆ, ಸೆಕ್ಯೂರಿಟಿ ನೋಡಿರಲ್ಲ ಎಷ್ಟು ಸೆಕ್ಯೂರಿಟಿ ಬಂತು ಅಂತ.
ಸೊ ನೀವೇ ಯೋಚನೆ ಮಾಡಿ ಎಷ್ಟು ಜನ ಬರ್ಬೋದು, ಸೊ ಸೆಕ್ಯೂರಿಟಿ ಯಾಕೆ ಬೇಕು ಅಂತ ನೀವೇ ಯೋಚನೆ ಮಾಡಿ. ಸೊ ಇದೆಷ್ಟಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಇದು ನೆಕ್ಸ್ಟ್ ವಿಡಿಯೋ ಯಾವುದಂದ್ರೆ ಈ ವಿಸರ್ಜನೆ ವಿಡಿಯೋ ಬರುತ್ತೆ ನೆಕ್ಸ್ಟ್. ಸೊ ಆ ವಿಡಿಯೋದಲ್ಲಿ ಸಿಗೋಣಂತೆ. ಓಕೆ, ಬಾಯ್.